ಒಂದು ಕ್ರಮ ಇರ್ಬೇಕು ಪ್ರಾರ್ಥನೆದಲ್ಲಿ, ಒಂದು ಸಮಯ ಇಟ್ಕೋಬೇಕು. ಮುಂಜಾನೆ ಎದ್ದು ಕೂಡ ಒಂದು ಸಮಯ ಇಟ್ಕೋಬೇಕು. ಆ ಸಮಯದಲ್ಲಿ ನೀನು ಹೋಗಿ ದೇವ್ರನ್ನ ಮೀಟ್ ಆಗ್ಬೇಕು, ದೇವ್ರ ಹತ್ರ ಮಾತಾಡ್ಬೇಕು. ಆ ಸಮಯದಲ್ಲಿ ದೇವ್ರು ಬರ್ತಾನೆ, ಬಂದು ನಿನ್ನ ಹತ್ರ ಮಾತಾಡ್ತಾನೆ. ಪ್ರತಿದಿನ ಅಯ್ಯೋ ನನ್ನ ಮಗಳು ಇನ್ನ ಬಂದಿಲ್ಲಲ್ಲ, ಯಾವಾಗ್ಲೂ ಬರ್ತಿದ್ಲಲ್ಲ ಈ ಟೈಮ್ಗೆ ಅಂತೇಳಿ ದೇವ್ರು ಕಾಯ್ತಿರ್ತಾನೆ. ಆ ಒಂದು ಸತ್ಸಂಬಂಧ ದೇವ್ರ ಹತ್ರ ನಾವು ಇಟ್ಕೋಬೇಕು. ಅದು ಬಹು ಆಶೀರ್ವಾದಕರವಾದದ್ದು. ಆ ಪ್ರಾರ್ಥನೆ ಇಟ್ಕೋಬೇಕು. ಯಾವಾಗೋ ಪ್ರಾರ್ಥನೆ ಮಾಡಿದೆ, ಯಾವಾಗೋ ಸಮಯ ಸಿಕ್ಕಾಗ ಪ್ರಾರ್ಥನೆ ಮಾಡಿದೆ, ಅನಾರೋಗ್ಯ ಬಂದಾಗ ಪ್ರಾರ್ಥನೆ ಮಾಡಿದೆ, ಸಮಸ್ಯೆ ಬಂದಾಗ ಪ್ರಾರ್ಥನೆ ಮಾಡಿದೆ, ಇಲ್ಲ ಯಾವಾಗೋ ಚರ್ಚಿಗೆ ಹೋದಾಗ ಪ್ರಾರ್ಥನೆ ಮಾಡಿದೆ. ಅದೇ ಟೈಮಿಂಗ್ ಇರಲ್ಲ ನನ್ನ ಮಾತು. ಯಾವಾಗ ಟೈಮ್ ಸಿಕ್ಕುತ್ತೋ ಅವಾಗ ಪ್ರಾರ್ಥನೆ ಮಾಡೋದು. ಆ ರೀತಿ ಮಾಡಬಾರ್ದಂತಲ್ಲ, ಮಾಡ್ರಿ, ಯಾವಾಗ ಸಮಯ ಸಿಗ್ತದೋ ಪ್ರಾರ್ಥನೆ ಮಾಡ್ರಿ. ಆದ್ರೆ ನಾವು ಪ್ರತಿದಿನ ದೇವ್ರ ಹತ್ರ ಮೀಟ್ ಆಗಕ್ ಒಂದು ಸಮಯ ಇಟ್ಕೋಬೇಕು. ಆ ಸಮಯ ಖಚಿತವಾಗಿ ಹೋಗಿ ನಾವು ದೇವ್ರ ಹತ್ರ ಕಳಿಬೇಕು. ದೇವರಿಗೆ ನಮಗೆ ಆ ಸಂಬಂಧ ಇದ್ದಾಗ ಆ ಆನಂದನ, ಆ ಆತ್ಮೀಯ ಆನಂದನ, ಆತ್ಮೀಯ ಸಂತೋಷನ, ಆತ್ಮೀಯ ಆಶೀರ್ವಾದಗಳನ್ನ ನಾವು ಪಡ್ಕೊಂತೀವಿ. ಅದು ಉನ್ನತವಾದ ಒಂದು ಜೀವಿತ. ಅದು ಅದನ್ನ ಅನುಭವಿಸ್ಬೇಕು ನಾವು. ಆ ರೀತಿ ಪ್ರಾರ್ಥನೆ ಜೀವಿತದಲ್ಲಿ ನಾವು ನಡೀಬೇಕು.